ದಿನ ಇವತ್ತು ಹಾಂ
ಈಗ.
ಇವತ್ತು ನಮ್ಮ ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪನವರ ಎಪ್ಪತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿ ಬಳಗದವರು ಸಾಗರದ ಜನರಲ್ ಆಸ್ಪತ್ರೆಗೆ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಭಿಮಾನಿ ಬಳಗದ ಸದಸ್ಯರುಗಳಾದಂಥ ಜಾಕಿ ಗಣೇಶ್ ಅವರೇ, ಕಸೋಡಿ ನಾಗರಾಜ್ ಅವರೇ, ನಮ್ಮ ಚಂದ್ರಪ್ಪ ಮಾಸ್ತರೇ, ಉಮೇಶ್ ಅವರೇ, ಶೇಖರ್ ಅವರೇ, ಕೋವಿ ಗಿರೀಶ್ ಅವರೇ, ರೋಹಿತ್ ಅವರೇ, ಸತೀಶ್ ಗೌಡ್ರೆ, ನಮ್ಮ ರಾಮು ಕೆಳದಿ ಆಸ್ಪತ್ರೆ ಹೇಳಿದೆ, ಎಲ್ಲರೂ ಸೇರಿ ಇವತ್ತು ಬಡ ರೋಗಿಗಳಿಗೆ ಡಾಕ್ಟರ್ ರಾಮಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗ ಹಣ್ಣು ಹಂಪಲು ವಿತರಣೆ ಮಾಡಿದೆ.
ಶೇಖರ್, ಸತೀಶ್ ಗೌಡ್ರು, ರೋಹಿತ್ ಹಾಸ್ಪಿಟಲ್.
ಸಿಗಂದೂರು ಧರ್ಮದರ್ಶಿಗಳು ಈ ತಾಲೂಕಿನ ಎಲ್ಲ ಭಾಗಕ್ಕೆ ಅವರ ನೆರವನ್ನು ಎಲ್ಲ ದೇವಸ್ಥಾನಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಯಾರು ಕೆಲಸ ಮಾಡ್ತಾರೆ, ದೇವಸ್ಥಾನಗಳು ಕಟ್ಟತಾರೆ, ಅವರಿಗೆಲ್ಲ ನೆರವು ಕೊಟ್ಟಿದ್ದಾರೆ. ಮತ್ತು ಅಷ್ಟೇ ಬಡವರಿಗೆ ಆರ್ಥಿಕ ಸಹಾಯವನ್ನು ಕೂಡ ಅವರು ದಿನನಿತ್ಯ ನಿರಂತರವಾಗಿ ಅವರ ಸೇವೆ ನಡೀತಾ ಇದೆ. ಹಾಗೆ ಧರ್ಮದರ್ಶಿಗಳಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಕೊಟ್ಟು, ಯಾಕಂದರೆ ಜನರಿಗಾಗಿ ಅವರು ಮಾಡ್ತಾಯಿದ್ದಾರೆ, ಜನಕ್ಕಾಗಿ ಭಗವಂತ ಅವರಿಗೆ ಹೆಚ್ಚಿನ ಆಯಸ್ಸನ್ನು ಕೊಡಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಮತ್ತು ಧರ್ಮದರ್ಶಿಗಳ ವಿಚಾರದಲ್ಲಿ ಭಾಳ ಸಾತ್ವಿಕ ಮನುಷ್ಯರವರು, ಯಾವುದೇ ಪ್ರಚಾರಕ್ಕಾಗಿ ಮಾಡೋರಲ್ಲ, ತಮ್ಮ ಇತಿಮಿತಿಯಲ್ಲಿ ಭಾಳ ಸಿಂಪಲ್ಲಾಗಿ ಅವರು ಧರ್ಮದರ್ಶಿಗಳನ್ನು ತೋರಿಸ್ಕೊಳ್ಳೋದೇ ಗೊತ್ತಿದ್ದರೆ ಮಾತ್ರ ಗೊತ್ತು, ಆದರೆ ಹೊರಗಿಂದ ಬಂದವರಿಗೆ ಸಡನ್ನಾಗಿ ಅವ್ರ ಧರ್ಮದರ್ಶಿಗಳನ್ನು ಗೊತ್ತಾಗಲ್ಲ. ಆ ರೀತಿಯ ಸರಳ ಸ್ವಭಾವದ ವ್ಯಕ್ತಿ ಡಾಕ್ಟರ್ ರಾಮಪ್ಪನವರು. ಇರಲಿ, ಅದನ್ನು ಪ್ರತಿ ವರ್ಷ ಅಭಿಮಾನಿ ಬಳಗ ಇದನ್ನು ಮಾಡ್ಕೊತ ಬಂದಿದ್ದಾರೆ. ಇವತ್ತು ಕೂಡ ಸಾಗರದ ಎರಡೂ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಮತ್ತು ಜನರಲ್ ಆಸ್ಪತ್ರೆಗೆ ಆ ರೋಗಿಗಳಿಗೆ ಹಣ್ಣು ಹಂಪಲು ಕೊಡುವ ಕಾರ್ಯಕ್ರಮ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಅಭಿಮಾನಿ ಬಳಗಕ್ಕೆ ನಾನು ಶುಭವನ್ನು ಕೋರ್ತೇನೆ. ಮತ್ತು ಡಾಕ್ಟರ್ ರಾಮಪ್ಪನವರ ಕುಟುಂಬಕ್ಕೆ ಮತ್ತು ಅವರೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಭಗವಂತ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.